ಸರ್, ನಾನು Linganna Chigri sir. Clinic start ಮಾಡೀನಿ ಸರ್, ಅಲ್ಲೇ ಇದ್ರಲ್ಲಿ ನಿಡಗುಂದದಲ್ರಿ.
ಹೈಸ್ಕೂಲ್ ಟೀಚರ್ ಲಿಂಗಣ್ಣವರು, ಟೀಚರ್ ಬಿಟ್ಬಿಟ್ರೆ ಹೆಂಗೆ?
ಇಲ್ಲ ಸರ್, ಅದ್ರ ಜೊತೆ ಸಾಯಂಕಾಲ 4:30ಲಿಂತ್ರ ಸ್ಟಾರ್ಟ್ ಮಾಡೀನಿ ಸರ್ ಈಗ. ಇಲ್ಲ sir, Gulbarga district sir, Chincholi taluk, Nidagunda sir. Sir, ನಿಜವಾಗ್ಲೂ ಸರ್, ನಮ್ಮ ಸ್ಕೂಲ್ ನಲ್ಲಿ ಯಾರು ಕೂಡ ಈಗ ಹೊರಗಡೆ ಹೋಗಿ ತೋರ್ಸಲ್ ಸರ್. ಯಾವ ಹುಡುಗರು ದಿತ್ ಮುತ್ತದವರು ಕೂಡ ಯಾವುದೇ BP ಇರ್ಲಿ, ಶುಗರ್ ಇರ್ಲಿ ಸರ್, ಇದು ಪೈಲ್ಸ್ ಇರ್ಲಿ, ಯಾವುದೇ ಇರ್ಲಿ ಸರ್, ಬರ್ತಾರ, ಟ್ರೀಟ್ಮೆಂಟ್ ಆಗ್ತೀವಿ ಸರ್. ಒಂದ್ ವಾರ 15 ದಿನದಲ್ಲಿ ಫುಲ್ ರಿಲ್ಯಾಕ್ಸ್ ಆಗ್ತಾರ ಸರ್. ಮತ್ ಇನ್ನೊಂದು ನೀವು ಸಂಖ್ಯಾಶಾಸ್ತ್ರ ಹೇಳಿದಂದ್ರು ಕೂಡ ಸರ್, ಫುಲ್ ವಂಡರ್ ಆಗಿ ರಿಸಲ್ಟ್ ಕೊಡಕತ್ತದ್ರ ಅದು ಕೂಡ.
ಕಲರ್ ನ್ಯೂಮರಾಲಜಿ ಮಾಡ್ತಿದ್ರಾ?
ಹಾ ಸರ್, ಕಲರ್ ನ್ಯೂಮರಾಲಜಿ ಮಾಡತ್ತೀವಿ ಸರ್. ಆಲ್ರೆಡಿ ಆನ್ಸರ್ ಇದು ಆನ್ಲೈನ್ ಕನ್ಸಲ್ಟೇಷನ್ ದಾಗು ಸರ್, ಯಾವುದೇ ರೀತಿ ಫೀಸ್ ತಗೊಂಡಿಲ್ಲ ಸರ್ ಇಲ್ಲಿವರೆಗೂ ನಾನು. ನಿನ್ನೆ ಒಂದು ಘಟನೆ ಆಗಿದೆ ಸರ್. ಏನಂತಂದ್ರೆ ಸರ್, ಅವರು ಒಂದ್ ವಾರಲಿಂತ್ರ ನನ್ನ ಫೋನ್ ಹಚ್ಚಕತ್ತಿದ್ರು ಸರ್, ಗಂಡ ಹೆಂಡತಿ ಇಬ್ರು ಜಗಳ ಮಾಡ್ರಿ ಅಂತ ಹೇಳ್ರಿ. ಬಟ್ ಅವ್ರ ಹೆಸರು ನೋಡಿದ ಸರ್, ಇಬ್ಬರದು ಡೆಸ್ಟಿನಿ ಒಂದೇ ಬರ್ತಿತ್ತು ಸರ್. ಇಬ್ರು ಫುಲ್ ಈಗೋ ಅದಾರ ಸರ್. ಬಟ್ ಒಬ್ರಿಗೊಬ್ರು ಒಟ್ಟ ಹಾಗೆ ಬರ್ತಿದಲ್ಲ ಸರ್. ಅವ್ರ ಇವ್ರೇನೋ ಜಗಳ ಮಾಡಿ ಕೇಸಿ ಬಿಟ್ಟು ಬಂದ್ಬಿಟ್ಟಾರ ಸರ್ ಮನೆಗೆ. ಅವ್ರು ಗಂಡನ ಮನಿ ಬಿಟ್ಟು ಬಂದ್ಬಿಟ್ಟಿದ್ದಾರೆ. ನಾ ಒಂದೇ ಒಂದ್ ನಂಬರ್ ಕೊಟ್ಟಿ ಸರ್, ನೀವು ಒಟ್ಟ ನನ್ ಮಾತಾ ಕೇಳಲ್ರಿ ಅಂತ ಹೇಳಿದ್ರು. ಅವ್ರನ್ನೆಲ್ಲ ಇದು ನೋಡ್ಕೊಂಡು ಅವ್ರ ನಂಬರ್ ನೋಡ್ಕೊಂಡು ಡೆಸ್ಟಿನ್ ಪರ್ಪಲ್ ಒಂದ್ ನಂಬರ್ ಕೊಟ್ಟಿದ್ದೆ ಸರ್ ಅವ್ರಿಗೆ. ಸಾಯಂಕಾಲ ಈವ್ನಿಂಗ್ 8 ಗಂಟೆ ಕೊಟ್ಟಿನಿ ಸರ್. ಅವ್ರು ಮುಂಜಾನೆ ನನಗೆ ಫೋನ್ ಮಾಡಿ, ಸರ್ thanks brother, ನಮ್ಮ ಯಜಮಾನ್ರು ನೀವು ಕೊಟ್ಟ ನಂಬರ್ಗೆ ಬಂದ್ಬಿಟ್ಟಾರ ರಾತ್ರಿ ಅಂತಂದ್ರಿ ಅವ್ರು.
<laughs> ನಂಬರ್ 1 ಪರ್ಪಲ್ ಬೆಂಡ್ ಮಾಡ್ತತೆ, ಬಗ್ಗಿಸ್ತತೆ.
ಹೌದ್ ಸರ್.
ಓಕೆ, ಸೊ ಕ್ಷಮಿಸ್ತತೆ, ಫರ್ಗಿವ್ನೆಸ್.
ಹೌದ್ ಸರ್.